ಮಂಡ್ಯದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ. ಕಾರ್ಯಕರ್ತರು, ಮುಖಂಡರು ಆಸಕ್ತಿಯಿಂದ ತೊಡಕೊಂಡಿದ್ದಾರೆ. ಪ್ರಚಾರದಲ್ಲಿ ಎಲ್ಲರೂ ಕೂಡ ಆಸಕ್ತಿಯನ್ನ ವಹಿಸ್ತಾ ಇದ್ದಾರೆ. ನಾಗಮಂಗಲದಲ್ಲಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರು ಈ ರೀತಿಯಾಗಿ ಹೇಳಿದ್ದಾರೆ. ಶಾಸಕರುಗಳು ಕ್ಷೇತ್ರದಲ್ಲಿ ಸಕ್ರಿಯರಾಗಿದ್ದಾರೆ. ಅಭ್ಯರ್ಥಿಯ ಪರವಾಗಿ ಒಳ್ಳೆ ರೀತಿಯಾಗಿ ಪ್ರಚಾರ ಮಾಡ್ತಿದ್ದಾರೆ. ಅದೇ ರೀತಿ ರೆಸ್ಪಾನ್ಸ್ ಕೂಡ ಚೆನ್ನಾಗಿ ಸಿಗ್ತಾ ಇದೆ. ಶಾಸಕರುಗಳು ಈಗ ಕ್ಷೇತ್ರದಲ್ಲಿ ಸಕ್ರಿಯರಾಗಿದ್ದಾರೆ. ಮತದಾರರು ಕೂಡ ಬೆಂಬಲ ಕೊಡ್ತಿದ್ದಾರೆ. ಯಾವುದೇ ಚುನಾವಣೆಯನ್ನ ಲಘುವಾಗಿ ತೆಗೆದುಕೊಳ್ಳುವಂತಿಲ್ಲ, ನಮಗೆ ಗೆಲ್ಲುವ ವಿಶ್ವಾಸ ಇದೆ, ಗೆದ್ದೇ ಗೆಲ್ತೀವಿ ಅಂತ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರು ಹೇಳಿದ್ದಾರೆ. ಮಂಡ್ಯದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯ ಪರವಾಗಿ ಅಂದ್ರೆ Star Chandru ಅವರ ಪರವಾಗಿ ಪ್ರಚಾರ ನಡೆಸ್ತಿದ್ದಾರೆ. ಅವರಿಗೆ ಬೆಂಬಲ ಕೂಡ ಸಿಗ್ತಾ ಇದೆ. ಶಾಸಕರುಗಳು ಹೇಗೆ ಫೀಲ್ಡ್ಗಿಳಿದು ಪ್ರಚಾರ ಮಾಡ್ತಿದ್ದಾರೋ ಅದೇ ರೀತಿ ಮತದಾರರಿಂದ ಒಳ್ಳೆ ಬೆಂಬಲ ಸಿಗ್ತಾ ಇದೆ ಅಂತ ಚಲುವರಾಯಸ್ವಾಮಿ ಅವರು ಹೇಳಿದ್ದಾರೆ.
mandya ಲೋಕಸಭಾ ಚುನಾವಣಾ ಅಖಾಡ ದಿನೇ ದಿನೇ ರಂಗೇರ್ತಾ ಇರ್ತಕ್ಕಂಥದ್ದು. ಒಂದೆಡೆ ಕಾಂಗ್ರೆಸ್ ಅಭ್ಯರ್ಥಿ Star Chandru ಅವರು ಹಳ್ಳಿ ಹಳ್ಳಿಗಳನ್ನ ಸುತ್ತಿ ಹಬ್ಬರದ ಪ್ರಚಾರವನ್ನು ನಡೆಸಿದ್ರೆ, ಮತ್ತೊಂದು ಕಡೆ ಕಾಂಗ್ರೆಸ್ ಚುನಾವಣಾ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಸಚಿವ ಚಲುವರಾಯಸ್ವಾಮಿ ಅವರು ಕೂಡ ಸರಣಿ ಸಭೆಗಳ ಮುಖಾಂತರವಾಗಿ ಆ ಚುನಾವಣಾ ತಂತ್ರಗಾರಿಕೆಯನ್ನು ಕೂಡ ನಡೆಸ್ತಾ ಇರ್ತಕ್ಕಂಥದ್ದು. ಇದೀಗ ಸ್ವತಃ ಎನ್ ಚಲುವರಾಯಸ್ವಾಮಿ ಅವರು ಸಚಿವರು ನಮ್ಮ ಜೊತೆಯಲ್ಲಿದ್ದಾರೆ, ಅವ್ರನ್ನ ಮಾತನಾಡಿಸ್ತೇನೆ. ಸರ್, ಒಂದು ಕಡೆ Star Chandru ಅಭ್ಯರ್ಥಿಯವರು ಹಳ್ಳಿ ಹಳ್ಳಿಗಳನ್ನ ಸುತ್ತಿ ಒಂದು ಚುನಾವಣಾ ಪ್ರಚಾರವನ್ನ ಮಾಡ್ತಿದ್ರೆ, ನೀವು ನಿರಂತರವಾಗಿ ಸಮುದಾಯದ ಸಭೆಗಳು, ಮುಖಂಡರ ಸಭೆಗಳನ್ನ ಮಾಡ್ತಾ ಇದ್ದೀರಿ. ಏನ್ ಅನಿಸ್ತಿದೆ ಸರ್ ರೆಸ್ಪಾನ್ಸ್?
ಸರ್, ನಮಗೆ ಭಾಳ ರೆಸ್ಪಾನ್ಸ್ ಚೆನ್ನಾಗಿದೆ ಮತ್ತು ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರು ಭಾಳ ಆಸಕ್ತಿಯಿಂದ ಚುನಾವಣೆ ಮಾಡ್ತಾ ಇದ್ದಾರೆ. ನಮ್ಮ ಶಾಸಕರುಗಳು ಸಹ ಬರೀ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಜೊತೆಗೆ ಮತದಾರರು ಸಹ ಪೂರಕವಾಗಿದ್ದಾರೆ. ಆದರೂ ಸಹ ಚುನಾವಣೆ ನಾವು ಯಾವುದೇ ಚುನಾವಣೆನ ಲಘುವಾಗಿ ತಗೊಳ್ತಕ್ಕಂಥದ್ದು ಅಲ್ಲ. ಹಾಗಾಗಿ ನಾನು ಸಹ ಎಲ್ಲ ಇಡೀ ಜಿಲ್ಲೆನಲ್ಲಿ 8 ಕ್ಷೇತ್ರದಲ್ಲಿ ಎಲ್ಲೆಲ್ಲಿ ಮುಖಂಡರುಗಳನ್ನ ಸಭೆ, ಸಮಾಜಗಳ ಸಭೆ, ಸಣ್ಣ ಪುಟ್ಟ ವ್ಯತ್ಯಾಸ ಇದ್ದರೆ ಸರಿಪಡಿಸೋದು ಅದನ್ನೆಲ್ಲ ಮಾಡ್ತಾಯಿದ್ದೀವಿ.
ಸರ್, ನಿರಂತರವಾಗಿ ಸಭೆಗಳನ್ನ ಮಾಡ್ತಾ ಇದ್ದೀರಿ. ಮತ್ತೊಂದು ಕಡೆ ಏನು ಕಾಂಗ್ರೆಸ್ನ ವಿರುದ್ಧವಾಗಿರ್ತಕ್ಕಂಥ ಎದುರಾಳಿ ಅಭ್ಯರ್ಥಿ ಏನಿದ್ದಾರೆ ಅವರು ಯಾಕ ಒಂದು ರೀತಿ ಸೈಲೆಂಟ್ ಆಗಿದ್ದಾರೆ, ಅಂದ್ರೆ ನಾಮಪತ್ರ ಸಲ್ಲಿಸಿ ಕ್ಷೇತ್ರದ ಕಡೆ ಮುಖ ಮಾಡಿಲ್ಲ ಅನ್ನೋ ಒಂದು ಆರೋಪ ಕೂಡ ಇದೆ. ಇದೆಲ್ಲವೂ ಕೂಡ ತಮಗೆ ಪ್ಲಸ್ ಆಗುತ್ತಾ?
ನಾನು ಅದ್ರ ಬಗ್ಗೆ ನಾನು ಆ ಪ್ಲಸ್ಸು ಅಂತೇಳಿ ಸುಮ್ಮನೆ ನಮ್ಮ ಚುನಾವಣೆ ನಾವು ಮಾಡಬೇಕು. ಅವ್ರ ಚುನಾವಣೆ ಪ್ರಚಾರ ಅಬ್ಬರ್ದಿದ್ದು ಮಾಡ್ತಾರೋ, ಸೈಲೆಂಟಾಗಿ ಮಾಡ್ತಾರೋ, ಕೊನೆ ದಿವಸ ಬಂದು ಜನರ ಕೈ ಮುಗಿತಾರೋ, ಸಭೆ ಮಾಡ್ತಾರೋ ಅದು ನನಗೆ ಗೊತ್ತಿಲ್ಲ. ಅವ್ರ ಚುನಾವಣೆ ಪ್ರಚಾರ ಅವ್ರಿಗೆ ಬಿಟ್ಟಿದ್ದು. ಬಟ್ ನಾವು ಯಾರೇ ಅಭ್ಯರ್ಥಿ ಆಗಿದ್ರು ಇದೇ ಥರ ಮಾಡ್ತೀವಿ. ಆದ್ದರಿಂದ ಕುಮಾರಸ್ವಾಮಿ ಅಭ್ಯರ್ಥಿ ಆದ್ರೂ ಕೊನೆಯವರೆಗೂ ಅವ್ರು ಬರದೇ ಇದ್ದರೂ ಇದೇ ಥರ ಚುನಾವಣೆ ಮಾಡ್ತೀವಿ.
ಸರ್, ಕಳೆದ 5 ವರ್ಷದಿಂದ ನಿರಂತರವಾಗಿ ತಮಗೆ ಗೆಲುವಿನ ನಾಗಲೋಟದಲ್ಲಿ ಮುಂದುವರಿತಾ ಇದ್ದೀರಾ. ಈ ಚುನಾವಣೆ ಸಾಕಷ್ಟು ಒಂದು ರೀತಿ ಡಿಫ್ರೆನ್ಸ್ ಅನಿಸ್ತಿದೆಯಾ? ಹೇಗೆ ಇದನ್ನ ಫೇಸ್ ಮಾಡಕ್ಕೆ ರೆಡಿ ಇದ್ದೀರಾ?
ಇಲ್ಲ, ಅದೆಲ್ಲ ಚುನಾವಣೆಗಿಂತ ಈ ಚುನಾವಣೆ ನಮಗೆ ಸುಲಭವಾಗಿ ಜಯ ಸಿಗುತ್ತೆ. ನಮ್ಮ ಜನ, ನಮ್ಮ ಜಿಲ್ಲೆ ಜನ ಎಲ್ಲ ವಿಚಾರವನ್ನು ಅವಲೋಕನೆ ಮಾಡಿ ಈ ಜಿಲ್ಲೆ ಹಿತದೃಷ್ಟಿಯಿಂದನೂ ಸಹ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆಲ್ಲಿಸಬೇಕು ಅನ್ನೋ ತೀರ್ಮಾನಕ್ಕೆ ಬಂದಿದ್ದಾರೆ.
ಸರ್, ಕಳೆದ ಬಾರಿಯಂತೆ ಮತ್ತೆ ಸ್ವಾಭಿಮಾನದ ಹೆಸರು ಕೂಡ ಅಂದರೆ ಕಹಳೆ ಕೂಡ ಮೊಳಗ್ತಾ ಐತೆ. ಸ್ವಾಭಿಮಾನ ಅಥವಾ ಸ್ಥಳೀಯರು ಹೊರಗ್ನವರು ಅನ್ನೋ ಚರ್ಚೆ ಕೂಡ ನಡೀತಾ ಐತೆ. ಈ ವಿಚಾರದಲ್ಲಿ ಹೇಳೋದಾದ್ರೆ ನೀವು Star Chandru ಅವ್ರನ್ನ ಸಮರ್ಸ್ಕೋತೀರಾ ಅಥವಾ ಹೇಗೆ ಅಂತ?
Star Chandru ಸ್ಥಳೀಯರು ಅನ್ನೋದು ಒಂದು ಕಡೆ ಆದರೆ, ಮತ್ತು ಅವರು ವ್ಯಕ್ತಿತ್ವ ಭಾಳ ಸರಳ ಮತ್ತು ಅವರು ಒಬ್ಬ ಒಳ್ಳೆಯ ಉದ್ಯಮಿಯಾಗಿ ಒಂದು ಹಂತಕ್ಕೆ ಬಂದ ಮೇಲೆ ಜನರ ಸೇವೆ ಮಾಡಬೇಕು ಅಂತೇಳಿ ಇವತ್ತು ಆಸಕ್ತಿಯನ್ನು ತೋರಿಸಿದ್ದಾರೆ. ಅದರಿಂದ ನಮ್ಮ ಜೊತೆಯಲ್ಲಿ ಪರಿಪೂರ್ಣವಾಗಿ ಅವರು ಜನರ ಕಷ್ಟ ಸುಖದಲ್ಲಿ ಸ್ಪಂದಿಸ್ತಕ್ಕಂಥ ಒಂದು ತೀರ್ಮಾನ ತಗೊಂಡಿರೋದ್ರಿಂದ ಅದೊಂದು ರೀತಿ ನಮಗೆ ಅನುಕೂಲ ಆಗುತ್ತೆ. ಬಟ್ಟು ನಾವು ಸ್ಥಳೀಯರು ಅನ್ನೋದು ಸಹಜವಾಗಿ ಜನ ಮಾತಾಡ್ತಾರೆ. ನಾನೇನು ಅದ್ರ ಬಗ್ಗೆ ಹೆಚ್ಚು ಒತ್ತು ಕೊಡ್ಲಿಕ್ಕೆ ಹೋಗಲ್ಲ. ಕುಮಾರಸ್ವಾಮಿ ಅವರೇನು ಭಾಳ ಅಲ್ಲಿಂದ ಬಂದವ್ರೆ ಇಲ್ಲಿಂದ ಬಂದವ್ರೆ ಅಂತ ನಾನು ಲಘುವಾಗಿ ಮಾತಾಡಲ್ಲ. ಕುಮಾರಸ್ವಾಮಿ ಒಬ್ಬ ರಾಜ್ಯ ಮಟ್ಟದ ರಾಷ್ಟ್ರ ಮಟ್ಟದ ನಾಯಕರಾಗಿರ್ತಕ್ಕಂಥವ್ರು. ಇವತ್ತು ಮಂಡ್ಯದಲ್ಲಿ ಅನಾವಶ್ಯಕವಾಗಿ ಬಂದಿದ್ದಾರೆ ಅಂತಲೂ ಕೆಲವರು ಮಾತಾಡ್ತಾರೆ. ಇದು ಬೇಕಿತ್ತಾ, ಇದು ಇಲ್ಲಿ ಸ್ಥಳೀಯಕ್ಕೆ ಯಾರಿಗಾರ ಕೊಡ್ಬೋದಾಯಿತು, ಇದನ್ನೇನೋ ಚಲುವರಾಯಸ್ವಾಮಿಗೆ ಏನೋ ಒಂದು ಕಂಟ್ರೋಲ್ ಮಾಡೋಕ್ಕೋಸ್ಕರ ಬರ್ತಾ ಇದ್ದಾರೆ. ಚಲುವರಾಯಸ್ವಾಮಿನ ಈ ಎಲ್ಲ ಇಶ್ಯೂ ತಗೊಂಡು, ಕಾಂಟ್ರಾಕ್ಟರ್ ಇಶ್ಯೂ ತಗೊಂಡ್ರು, ಯಾವುದೋ ಪತ್ರಿಕೆ ಬರ್ಸಿದ್ರು, ಯಾವುದೋ ನೋಟಿಸ್ ಕೊಡಿಸಿದ್ರು, ಇವೆಲ್ಲ ಮಾಡಿದ್ರು, ಏನೂ ಆಗಲಿಲ್ಲ. ಚಲುವರಾಯಸ್ವಾಮಿ ಪ್ರಭಾವ ಜಾಸ್ತಿ ಆಗ್ತಾ ಇದೆ, ಶಾಸಕರೆಲ್ಲ ಒಗ್ಗಟ್ಟಾಗವ್ರೆ, ಕಾಂಗ್ರೆಸ್ಸಿನ ಮುಖಂಡರು ಒಗ್ಗಟ್ಟಾಗವ್ರೆ, ನಾನೇ ಏನಾದ್ರು ಹೋಗಿ ಏನಾರು ಮಾಡ್ಬೋದಾ ಅಂತ ನನಗೆ ಗೊತ್ತಿಲ್ಲ. ಯಾವ್ಯಾವ ಕಾರಣಕ್ಕೆ ಬರ್ತಾವ್ರು ಅಂತ ಅದ್ರ ಬಗ್ಗೆ ನಾನು ಆಲೋಚನೆ ಮಾಡಲ್ಲ. ನಮ್ಮ ಜನದ ಬಗ್ಗೆ ನಂಬಿಕೆ ಇದೆ. ಈ ಜಿಲ್ಲೆ ಜನ ನಮ್ಮನ್ನು ಚುನಾವಣೆಯಲ್ಲಿ ಗೆಲ್ಲಿಸ್ತಾರೆ, ಅಷ್ಟೇ ಮುಖ್ಯ.
ಸರ್, ಮತ್ತೊಂದು ಚರ್ಚೆ ನಡೀತಿದೆ ಸರ್, ಈ ಚುನಾವಣೆ ಚಲುವರಾಯಸ್ವಾಮಿ ವರ್ಸಸ್ ಕುಮಾರಸ್ವಾಮಿ ಅವರ ಚುನಾವಣೆ, ಇದರಲ್ಲಿ ಯಾರು ಗೆಲ್ತಾರೆ ಅನ್ನೋದಕ್ಕೆ ಕಾದ್ ನೋಡಬೇಕು ಅಂತ ಹೇಳಿ. ಆ ಥರ ಏನಾದ್ರು
ನಾನು ಆ ಥರ ಚಾಲೆಂಜ್ ಹಾಕ್ಲಿಕ್ಕೆ ಹೋಗಲ್ಲ, ಬಟ್ ನಾವು ಗೆಲ್ತೀವಿ. ಬಟ್ ನಾನು ಯಾಕೆ ಅವರನ್ನು ದೊಡ್ಡ ನಾಯಕರನ್ನ ಅವ್ರ ಮುಂದೆ ನನ್ನ ಸವಾಲು ಅಥವಾ ಇಲ್ಲ ನಾನು ಅವ್ರಿಗೆ ಇದು ಅಂತೇಳಿ ಹಾಕ್ಲಿ. ನನಗೆ ನಮ್ಮ ಜಿಲ್ಲೆಯ 8 ವಿಧಾನಸಭಾ ಕ್ಷೇತ್ರದ ಮತದಾರರ ಮೇಲೆ ನಂಬಿಕೆ ಇದೆ. ನಮ್ಮ ಪಕ್ಷದ ಶಾಸಕರು, ಲೀಡ್ರ್ಗಳು, ಕಾರ್ಯಕರ್ತರ ಮೇಲೆ ನಂಬಿಕೆ ಇದೆ. ಚುನಾವಣೆನ ಗಂಭೀರವಾಗಿ ಮಾಡ್ತೀವಿ, ಚುನಾವಣೆ ಗೆಲುವು ನಮಗೆ ಸಿಕ್ಕತ್ತೆ.
ಸರ್, ಈ ಚುನಾವಣೆಯಲ್ಲಿ ಗೆಲುವಿಗೆ ಕಾರಣಗಳು ಏನಾಗ್ಬೋದು ಮತ್ತೆ ಯಾತಕ್ಕಾಗಿ ನಿಮ್ಮ ಕಾಂಗ್ರೆಸ್ಗೆ ಅಭ್ಯರ್ಥಿಗೆ ಮತವನ್ನ ನೀಡಬೇಕು?
ಈಗ ಕಾಂಗ್ರೆಸ್ ಹಿಂದಿನ 5 ವರ್ಷದ ಸರ್ಕಾರ, ಅವತ್ತು BJPನೂ ಮುಖ್ಯಮಂತ್ರಿ ಇಬ್ಬರಿದ್ರು, ಯಡಿಯೂರಪ್ಪ, ಬಸವರಾಜ ಬೊಮ್ಮಾಯಿ. ಸೊ ಕುಮಾರಸ್ವಾಮಿಯವರು 14 ತಿಂಗಳು ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. ಅವ್ರು ಏನು ಭರವಸೆ ಕೊಟ್ಟಿದ್ರು ಎರಡೂ ಪಕ್ಷದ ಮುಖಂಡರುಗಳು ಆ ಭರವಸೆಯನ್ನು ಈಡೇರಿಸಲಿಕ್ಕಾಗಿಲ್ಲ. ಮತ್ತು ಜೊತೆಗೆ ಈ 5 ವರ್ಷದಲ್ಲಿ ಕೆಲವು ಅಭಿವೃದ್ಧಿ ಕೆಲಸನೂ ಆಗಲಿಲ್ಲ. mandya ಕಡೆ ಯಾವುದೇ ಒಂದು ಪ್ರಮುಖವಾದಂಥ ಒಂದು ಸ್ಕೀಮನ್ನು ಕೊಡೋಕ್ಕಾಗಿಲ್ಲ ಅವರಿಗೆ. ನಾವು ಬಂದ ಕೂಡಲೇ 5 ಗ್ಯಾರಂಟಿ ಹೇಳಿದ್ದು, ಇವತ್ತು ಮನೆಗೆ 5,000 ರೂಪಾಯಿ ಪ್ರತಿ ಮನೆಗೆ ಸಿಕ್ಕುತ್ತೆ. 5 ಗ್ಯಾರಂಟಿಯಿಂದ ಭಾಳ ಜೀವನವನ್ನು ನಡೆಸುವಂಥ ಒಂದು ಅವಕಾಶ ಆಗಿದೆ. ಜೊತೆಗೆ ಅಭಿವೃದ್ಧಿ ಕೆಲಸ ಆಗಿದೆ. ಶುಗರ್ ಫ್ಯಾಕ್ಟ್ರಿ, ಹೊಸ ಶುಗರ್ ಫ್ಯಾಕ್ಟ್ರಿ ಮಾಡ್ತಿದ್ದೀವಿ. ಸೊ ಮತ್ತು ನಮ್ಮ ಕೃಷಿ ವಿಶ್ವವಿದ್ಯಾನಿಲಯ ಪ್ರಾರಂಭ ಮಾಡ್ತಾಯಿದ್ದೀವಿ. ಸೊ ಈ ನೀರಾವರಿ ಯೋಜನೆಯಲ್ಲಿ ಹೇಮಾವತಿ ಮತ್ತು ನಮ್ಮ VC ಅಚ್ಚುಕಟ್ಟಿನಲ್ಲಿ ಆಧುನೀಕರಣ ಮಾಡ್ತಾಯಿದ್ದೀವಿ. KRSನ್ನು ಅಪ್ಗ್ರೇಡ್ ಮಾಡ್ತಾಯಿದ್ದೀವಿ.
ವರ್ಲ್ಡ್ ಇದನ್ನು ಲೆವೆಲ್ಗೆ. ಹಾಗಾಗಿ ನಾವು ನಮ್ಮ ಕೆಲಸ, ನಮ್ಮ ಕಾರ್ಯಕ್ರಮ, ನಮ್ಮ ಜನ ಹತ್ರ ಇರೋ ಸಂಪರ್ಕ, ಇದ್ರ ಮೇಲೆ ನಮಗೆ ಗೆಲುವಾಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್.
ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ 5 ಗ್ಯಾರಂಟಿಗಳನ್ನ ಮುಂದಿಟ್ಕೊಂಡು ಗ್ಯಾರಂಟಿ ಕಾರ್ಡ್ಗಳನ್ನ ವಿತರಣೆ ಮಾಡಿದ್ರಿ, ಅದರಲ್ಲಿ ಯಶಸ್ವಿ ಕೂಡ ಆದ್ರಿ, ಗೆದ್ದಿದ್ದು ಕೂಡ ಆಯಿತು, ಸರ್ಕಾರ ಕೂಡ ರಚನೆ ಮಾಡಿದ್ರಿ. ಇದೀಗ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಗ್ಯಾರಂಟಿ ಯೋಜನೆಗಳನ್ನ ಮುಂದಿಟ್ಕೊಂಡು ಜೊತೆಗೆ ಹೊಸದಾಗಿ ಗ್ಯಾರಂಟಿ ಕಾರ್ಡ್ನ ವಿತರಣೆ ಮಾಡಲಿಕ್ಕೆ ಹೊರಟಿದ್ದೀರಿ ಅನ್ನೋ ಮಾತು ಕೇಳಿ ಬರ್ತಿದೆ, ನಿಜನಾ ಸರ್? ಯಾವಾಗಿಂದ ಅದು ಚಾಲನೆಗೆ ಬರುತ್ತೆ?
ಈಗ ನಾವು ಈಗಾಗಲೇ ಆ ಗ್ಯಾರಂಟಿಯನ್ನು, ಭರವಸೆಯನ್ನು ಹೇಳಿ ಓಟ್ ಕೊಟ್ಟಿದ್ರು. ಭರವಸೆಯನ್ನು ಈಗ ಎಕ್ಸಿಕ್ಯೂಟ್ ಮಾಡಿಬಿಟ್ಟಿದ್ದೀವಲ್ಲ, ಜನ ಇನ್ನೂ 4 ಓಟ್ ಜಾಸ್ತಿ ಆಗ್ತದೆ. ನಮ್ಮ ಮೇಲೆ ನಂಬಿಕೆ ಇಟ್ಟೆ ಅಷ್ಟು ಓಟ್ ಕೊಟ್ಟರು. ಆ ನಂಬಿಕೆನ ಉಳಿಸ್ಕೊಂಡಾಗ ಇನ್ನೂ ಜನ ಹೆಚ್ಚಿನ ನಮಗೆ ಆಶೀರ್ವಾದ ಮಾಡ್ತಾರೆ. ಜೊತೆ ಕೇಂದ್ರ ಸರ್ಕಾರದಲ್ಲೂ ನಾವು ನಮ್ಮ ಸರ್ಕಾರ ಬಂದರೆ ಸಾಲ ಮನ್ನಾ ಇರ್ಬೋದು ಮತ್ತು ನಮ್ಮ MSPಯನ್ನು ಜಾರಿಗೆ ತರ್ತಕ್ಕಂಥದ್ದು, MSP ಜಾರಿಗೆ ತರ್ತಕ್ಕಂಥದ್ದು ಇರ್ಬೋದು. ಇನ್ನೂ ಅನೇಕ ಕಾರ್ಯಕ್ರಮಗಳನ್ನ ನಾವು ಈಗಾಗಲೇ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಕೇಂದ್ರ ಸರ್ಕಾರನೂ ಗ್ಯಾರಂಟಿ ಮಾಡ್ತಾಯಿದೆ. ಇದನ್ನೆಲ್ಲ ಹಬ್ಬ ಆದ ತಕ್ಷಣ ನಾವು ಮನೆ ಮನೆಗೆ ನಮ್ಮ ಕಾರ್ಯಕರ್ತರು ತಲುಪಿಸಿ ಅವರಿಗೆ ಒಂದು ಕಡೆ ಕೊಟ್ಟಿರೋ ಕಾರ್ಯಕ್ರಮ, ಇನ್ನೊಂದು ಕಡೆ ಮುಂದೆ ನಾವು ಕೊಟ್ಟಿರೋ ಭರವಸೆಯನ್ನು ಎರಡನ್ನೂ ತಿಳಿಸ್ತೀವಿ.
ಸರ್, ನಾಳೆ ಯುಗಾದಿ ಹಬ್ಬ ಇದೆ, ನಾಡಿನ ಜನತೆಗೆ ಏನು ಹೇಳ್ತೀರಿ? ಜೊತೆಗೆ ಯುಗಾದಿ ಹಬ್ಬದ ನಂತರ ತಮ್ಮ ಚುನಾವಣಾ ಪ್ರಕ್ರಿಯೆ ಬೇರೆ ಥರದಲ್ಲೇ ಇರುತ್ತೆ ಅಂತ ಹೇಳಿದ್ರಿ, ಯಾವ ರೀತಿ ಕಾಣ್ಬೋದು ಸರ್?
ಈಗ ಪ್ರತಿ ಒಬ್ಬ ಕನ್ನಡಿಗರಿಗೂ ಇದೊಂದು ರೀತಿ ಸಂಭ್ರಮ ನಮಗೆ ಯುಗಾದಿ. ಸೊ ಬೇವು ಬೆಲ್ಲ ತಿನ್ನುವಂಥ ಒಂದು ಸಂಭ್ರಮ ಮತ್ತು ಹೊಸ ನಮಗೆ ಕ್ಯಾಲೆಂಡ್ರು. ಸೊ ಇಂಗ್ಲೀಷ್ ಕ್ಯಾಲೆಂಡ್ರು ಜನವರಿಯಿಂದ ಆದರೆ ನಮ್ಮ ನಾಡಿನ ಜನರಿಗೆ ಯುಗಾದಿನೇ ಹೊಸ ವರ್ಷ. ಹಾಗಾಗಿ ಈ ನಾಡಿನ ವಿಶೇಷವಾಗಿ mandya ಲೋಕಸಭಾ ಕ್ಷೇತ್ರದ ಎಲ್ಲ ಸಾರ್ವಜನಿಕ ಜನಕ್ಕೆ ಸೊ ಯುಗಾದಿನ ಶುಭಾಶಯನ ಹೇಳ್ತಾ, ಮತ್ತು ನಾವು ಏನು ಮುಂದೆ ಯುಗಾದಿ ಕಳೆದ ಮೇಲೆ ಸಾಮಾನ್ಯವಾಗಿ ಮಳೆ ಬರ್ತಕ್ಕಂಥ ಸೂಚನೆಗಳಿದೆ. ಸೊ ನಮಗೆ ಫೋರ್ಕಾಸ್ಟ್ ರಿಪೋರ್ಟ್ ಪ್ರಕಾರನೂ ಸಹ ಆದಷ್ಟು ಬೇಗ ಮಳೆ ಪ್ರಾರಂಭ ಆಗುತ್ತೆ ಅಂತೇಳಿ ರಿಪೋರ್ಟ್ ಇದೆ. ಆದಷ್ಟು ಬೇಗ ಮಳೆ ಆಗಿ ಒಳ್ಳೆ ಬೆಳೆ ಆಗಲಿ, ಜನರು ಕೆರೆ ಕಟ್ಟೆಗಳು ತುಂಬಿ ಕುಡಿಯೋ ನೀರಿಗೆ, ಜಾನುವಾರುಗಳಿಗೆ, ಮೇವುಗಳು ತೊಂದರೆ ಆಗದೇ ಇರಲಿ ಅಂತೇಳಿ ಆ ದೇವರಲ್ಲಿ ನಾವು ಬೇಡ್ಕೋತೀವಿ. ನಮ್ಮ ಚುನಾವಣೆನ ನಾ ಹೇಳ್ದಾಗೆ ಪ್ರತಿ ಮನೆಗೆ ಹೋಗಿ ನಮ್ಮ ಕಾರ್ಯಕ್ರಮಗಳು ಮುಂದಿನ ಭರವಸೆಗಳನ್ನ ಮುಟ್ಟಿಸ್ತಕ್ಕಂಥ ಕೆಲಸನ ನಮ್ಮ ಕಾರ್ಯಕರ್ತರು ಮುಖಂಡರು ಮಾಡ್ತೀವಿ.
ರಾಹುಲ್ ಗಾಂಧಿ ಅವರು ಕೂಡ ಮಂಡ್ಯಕ್ಕೆ ಪ್ರಚಾರಕ್ಕೆ ಬರ್ತಾರೆ, ಅದು ಯಾವಾಗ ದಿನಾಂಕ ಫಿಕ್ಸ್ ಆಗಿದೆಯಾ?
ಸೊ 16, 17ರಲ್ಲಿ ಇವತ್ತು ಅಥವಾ ನಾಳೆ ನಿಗದಿ ಆಗುತ್ತೆ, ಬರ್ಬೋದು. Thank you.
Thank you sir. ಇದಿಷ್ಟು ಸಚಿವ ಚಲುವರಾಯಸ್ವಾಮಿ ಅವರು ಮಾತಾಗಿರ್ತಕ್ಕಂಥದ್ದು. ನಮ್ಮ ಏನು ಭರವಸೆಗಳನ್ನ ಕೊಟ್ಟಿದ್ವಿ, ಆ ಎಲ್ಲ ಭರವಸೆಗಳು ಕೂಡ ಈಡೇರಿಸಿದ್ವಿ. ಹಾಗಾಗಿ ನಾವು ಈ ಬಾರಿಯೂ ಕೂಡ ಗೆದ್ದೇ ಗೆಲ್ತೀವಿ ಅನ್ನೋ ವಿಶ್ವಾಸದ ಮಾತುಗಳನ್ನ ಆಡ್ತಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಜುನೈದ್ ಜೊತೆ ಶಶಿಕುಮಾರ್ ದೊಡ್ಡಯ್ಯ, TV5 Kannada, Mandya.